ಹಾಯ್ ಎಲ್ಲರಿಗೂ ನಮಸ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಆಸೆ ಸಂಚಿಕೆ ನಾಳೆಯ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋಣ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಸೊ ಈಗಾಗಲೇ ಆಸೆ ಧಾರಾವಾಹಿಯಲ್ಲಿ ತುಂಬಾನೇ ಟ್ವಿಸ್ಟ್ಗಳು ನಡೀತಾ ಇದೆ. ಸೊ ಈ ಟ್ವಿಸ್ಟ್ ಮಧ್ಯೆ ಈಗ ಮತ್ತೊಂದು ಟ್ವಿಸ್ಟ್ ಅಂತ ಹೇಳ್ಬೋದು. ಅಂದ್ರೆ ಆ, ಸಕ್ಕರೆಯ ದುಡ್ಡು ಯಾರು ಕಳುವು ಮಾಡ್ಕೊಂಡ್ರು ಅನ್ನೋದು ಕೂಡ ಗೊತ್ತಾಗಿರುತ್ತೆ ಸೂರ್ಯನ್ಗೆ. ಸೊ ಇನ್ನು ಮೀ ಮಂಜನ್ಗೆ ಹೊಡೆದಿರೋದು ಮೀನಾ, ಮೀನ್ ಮಂಜನ್ಗೆ ಹೊಡೆದಿರೋದು ಸೂರ್ಯ ಅನ್ನೋದು ಮೀನನ್ಗಿನ್ನ ಗೊತ್ತಿರಲ್ಲ. ಸೊ ಮನೆಗೆ ಬಂದಿರ್ತಾಳೆ ಮೀನಾ. ಬಂದಾಗ ನೋಡಿದ್ರ ಮಂಜನ್ಗೆ ಹೆಂಗ್ ಹೆಂಗಾಗಿದೆ ಅಂತ ಅಂತ ಹೇಳಿ ಹೇಳ್ತಾನೆ. ಆಗ್ಲಿ ಬಿಡು, ಇನ್ನೂ ಆಗ್ಬೇಕಿತ್ತು ಅವನ್ಗೆ, ಅವ್ನು ಮಾಡಿರೋ ಕೆಲ್ಸಕ್ಕೆ ಇನ್ನೂ ಮಾಡ್ತಿದ್ದೆ ಅಂತ ಹೇಳಿ ಬೈತಾ ಇರ್ತಾನೆ ಸೂರ್ಯ. ಅವಾಗ ಮೀನನ್ಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಇವ್ರು ಈ ತರ ಬೈತಾ ಇದ್ದಾರೆ, ಅವನು ಬೈಕಿಂದ ಬಿದ್ದು ಬಂದಿದ್ದಾನೆ, ಇವ್ರನ್ನ ಯಾಕೆ ಹಿಂಗ್ ಬೈತಾ ಇದ್ದಾರೆ ಅಂತ ಹೇಳ್ತಾರೆ. ನೀವೇನ್ ಮಾತಾಡ್ತಾ ಇದ್ದೀರಾ, ಅರ್ಥ ಆಗ್ತಾ ಇದೆಯಾ ಅಂತ ಹೇಳಿ ಸೂರ್ಯನ್ ಕೇಳ್ತಾರೆ. ಆ ನಿನ್ಗೆಲ್ಲ ಅರ್ಥ ಆಗಲ್ಲ ಸುಮ್ನಿರು, ಅವ್ನು ಮಾಡಿರೋ ಕೆಲ್ಸಕ್ಕೆ ಕೈ ಮುರಿಯೋದಲ್ಲ ಕಾಲೆಲ್ಲ ಮುರಿದಾಕ್ಬೇಕಿತ್ತು ಒಂದು ಅಂತ ಹೇಳಿ ಹೇಳ್ತಾರೆ. ಏನು ನೀವೇ ಹೊಡೆದಿದ್ದೀರಾ ಅವನಿಗೆ ಏನು ಅಂತ ಹೇಳಿ ಸು ಮೀನಾ ಕೇಳ್ತಾ ಇರ್ತಾಳೆ. ಅವ್ರ ಅಪ್ಪನೂ ಅಲ್ಲೇ ಇರ್ತಾರೆ, ಅಂದ್ರೆ ರಂಗನಾಥ್ ಅಲ್ಲೇ ಇರ್ತಾರಲ್ವಾ. ಸೊ ಅದರಿಂದ ಸೂರ್ಯ ಹ್ಞೂ ನಿನ್ ತಮ್ಮ ಏನ್ ಕೆಲಸ ಮಾಡಿದ್ದ ನಿನಗೆ ಗೊತ್ತಾ ಅಂತ ಹೇಳಿ ಹೇಳಕ್ ಹೋಗ್ತಾ ಇರ್ತಾನೆ. ಸೊ ಅಷ್ಟ್ರಲ್ಲಿ ರಂಗನಾಥ್ ನೋಡ್ತಾನೆ, ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ. ಅಲ್ಲಿಗೆ ಅಲ್ಲಿಗೆ ಪ್ರೋಮೋ ಸಹಿತ ಮುಕ್ತಾಯ ಮಾಡಿದ್ದಾರೆ. ಇನ್ನ ಟ್ವಿಸ್ಟ್ ಇಟ್ಟಿದ್ದಾರೆ. ಮೀನನ್ಗೆ ಗೊತ್ತಾದ್ರೆ ಮೀನಾ ಯಾವ ರೀತಿ ರಿಯಾಕ್ಷನ್ ಮಾಡ್ತಾಳೋ, ಇನ್ನ ಅವರಮ್ಮ ಏನ್ ದೊಡ್ಡ ರಾದಂತ ಮಾಡ್ತಾಳೋ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೋ, ಏನ್ ಮಾಡ್ತಾರೋ ಅನ್ನೋದು ಇನ್ನೂ ಕೂಡ ತೋರಿಸಿಲ್ಲ. ಸೊ ಇನ್ನ ಕಾದು ನೋಡ್ಬೇಕಾಗಿದೆ. ಒಂದು ದೊಡ್ಡ ಟ್ವಿಸ್ಟ್ ಅಂತಾನೆ ಹೇಳ್ಬೋದು ಈ ಧಾರಾವಾಹಿಯಲ್ಲಿ. ಸೊ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ, ಡೈಲಿ ಮಿಸ್ ಮಾಡದೆ ನೋಡ್ತಾ ಇದ್ದೀರಿ ಅಂದ್ರೆ ದಯವಿಟ್ಟು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ಪ್ರೋಮೋದೊಂದಿಗೆ ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.